ಫೋರ್ಟಿ ಟು ಇಯರ್ಸಿಂದ ಇಲ್ಲಿ ಇದ್ದೇವೆ. ನಮ್ಮ ಮನೆ ಥರ ನೋಡಿಕೊಂಡ್ರು, ನಮ್ಮ ಮಕ್ಕಳಿಗೆಲ್ಲ ಓದಿಸಿದ್ರು.
ವೆರಿ ಮೆಮೊರೇಬಲ್ ಇವೆಂಟ್ is ನನ್ನ ಮದುವೆ ರಿಸೆಪ್ಷನ್ ಆಗಿರೋದು ಇಲ್ಲೇ.
ತುಂಬಾ ಅಂದ್ರೆ ತುಂಬಾ ಬೇಜಾರಾಗ್ತಾ ಇದೆ ಮೇಡಮ್. ನನ್ಗಂತೂ ಒಂಥರ ಏನೋ ಒಂದು ಕಳ್ಕೊಂಡ್ಬಿಡ್ತಾ ಇದ್ದೀನಿ ಅನ್ನೋ ಥರ ಫೀಲಿಂಗ್ ಆಗ್ತಾ ಇದೆ.
Three generations, but ಇವಾಗ ಕ್ಲೋಸ್ ಮಾಡಿಬಿಟ್ಟು ಇನ್ನೊಂದು totally you know bad for Bangalore.
Hotel ಸಿಬ್ಬಂದಿ ಒಂದೆಡೆ ಕಣ್ಣೀರು ಹಾಕುತ್ತಿರುವ ದೃಶ್ಯ ಮನ ಕಲುಕುವಂತಿದೆ. ನಾವು ಈ ಜಾಗವನ್ನ ಮಿಸ್ ಮಾಡ್ಕೊಳ್ತೀವಿ ಎನ್ನುತ್ತಿರುವ ಕೆಲವೊಂದಿಷ್ಟು ಮಂದಿ ಗೆಳತಿಯನ್ನ ಮೊಟ್ಟ ಮೊದಲು ಔಟಿಂಗ್ಗೆ ಕರೆತಂದು ಪ್ರಪೋಸ್ ಮಾತ್ರ ಅಲ್ಲ, ರಿಸೆಪ್ಷನ್ ಮಾಡಿಕೊಂಡಿದ್ದು ಇಲ್ಲೇ ಎಂಬ ಸವಿ ನೆನಪನ್ನ ಹಂಚಿಕೊಂಡ ದಂಪತಿ. ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ಎಲ್ಲಿ ಗೊತ್ತಾ? ಬೆಂಗಳೂರಿನ ಮಂತ್ರಿ ಮಾಲ್ ಮುಂಭಾಗದಲ್ಲಿರುವ ನ್ಯೂ ಕೃಷ್ಣ ಭವನ ಹೋಟೆಲ್ನಲ್ಲಿ. ಇವರೆಲ್ಲರೂ ಹೀಗೆ ಬೇಜಾರಾಗಿರೋದಕ್ಕೆ ಒಂದು ಕಾರಣ ಇದೆ, ಅದೇನು ಅನ್ನೋದನ್ನ ನೋಡೋಣ ಬನ್ನಿ.
ಎಷ್ಟು ರಶ್ ಇದೆ ಅಂತ ಹೇಳಿ. ಸೆವೆಂಟಿ ಇಯರ್ಸ್ ನಿಂದ ಕಾರ್ಯನಿರ್ವಹಿಸ್ತಿದ್ದ ಈ ಹೋಟೆಲ್ ಇನ್ನೇನು ಕೇವಲ ಒಂದು ವಾರದ ಅವಧಿಯಷ್ಟೇ ಕ್ಲೋಸ್ ಆಗ್ಲಿಕ್ಕಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಕಸ್ಟಮರ್ ಸರ್ವಿಸ್ ಕೂಡ ತುಂಬಾ ಚೆನ್ನಾಗಿದೆ ಅಂತ ತುಂಬಾ ಫೀಡ್ಬ್ಯಾಕ್ ಕೂಡ ಪಡೆದುಕೊಂಡಿದೆ ಈ ಹೋಟೆಲ್ನಲ್ಲಿ. ಆದ್ರೆ ನೆಕ್ಸ್ಟ್ ಡಿಸೆಂಬರ್ ಸಿಕ್ಸ್ತ್ ಇಂದ ಕ್ಲೋಸ್ ಆಗ್ಲಿಕ್ಕಿದೆ. ಸಾಕಷ್ಟು ಮಂದಿ ವರ್ಕರ್ಸ್ ಏನಿದ್ದಾರೆ ಇದೇ ಒಂದು ಹೋಟೆಲ್ ಮೇಲೆ ಆ, ತಮ್ಮ ಜೀವನವನ್ನ ಕೂಡ ನಿರ್ವಹಿಸ್ತಾ ಇದ್ದಾರೆ. ಅವರನ್ನ ಕೂಡ ನಾನೀಗ ಮಾತನಾಡಿಸ್ತಾ ಹೋಗ್ತೀನಿ, ಯಾಕಂದ್ರೆ ಎಷ್ಟು ಬೇಸರ ತಂದಿದೆ ಇದು.
ಎಸ್, ಬೆಂಗಳೂರಿನಲ್ಲಿ ಕೈಗಾರಿಕೆಗಳು, ಸಾಫ್ಟ್ವೇರ್ ಸಂಸ್ಥೆಗಳು ಗಣನೀಯವಾಗಿ ಬೆಳೀತಾ ಇದೆ. ಆದರೆ ಬೆಂಗಳೂರು ಎಷ್ಟೇ ಬೆಳೆದ್ರೂ ಕೂಡ ಕೆಲವೊಂದು ಜಾಗಗಳು ಮನಸ್ಸಿಗೆ ಮುದ ಇಂದಿಗೂ ನೀಡತ್ವೆ. ಅವುಗಳಲ್ಲಿ malleshwaram ನಲ್ಲಿರುವ ಏಳು ದಶಕಗಳ ಅಂದ್ರೆ ಎಪ್ಪತ್ತು ವರ್ಷ ಹಳೆಯ ಕೃಷ್ಣ ವೈಭವ್ ಹೋಟೆಲ್ ಸಹ ಒಂದು. ಸದ್ಯ ಡಿಸೆಂಬರ್ ಆರರಿಂದ N K B new Krishna ಭವನವು ಬಂದ್ ಮಾಡಲಾಗುತ್ತಿದೆ ಅನ್ನೋ ಟ್ವೀಟ್ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟಿನಲ್ಲಿ ವೈರಲ್ ಆಗ್ತಾ ಇದೆ. ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ಮಂತ್ಲಿ ಒನ್ಸ್ ಮಿನಿಮಮ್ ಬರ್ತಾ ಇದ್ವಿ. ಸೊ ಇಲ್ಲಿನ ಗ್ರೀನ್ ಮಸಾಲ ಇಡ್ಲಿ, ಆಮೇಲೆ ನೀರ್ ದೋಸೆ ತುಂಬಾ ಇಷ್ಟ ನಮ್ಮ ಮನೆಯವ್ರಿಗೆಲ್ಲರಿಗೂ.
ನೀರ್ ದೋಸೆ, ಬಟನ್ ಇಡ್ಲಿ,
ಸೊ ಅದು ಮತ್ತೆ ಎಲ್ಲಿಗೆ ಹೋಗೋದು ಅದಕ್ಕೆ ಅಂತ ಯೋಚನೆ ಮಾಡ್ತಾ ಇದೀವಿ.
ಇನ್ನೆಲ್ಲೂ ಈ ತರ ಟೇಸ್ಟ್ ಮತ್ತೆ ಎಲ್ಲೂ ಸಿಗಲ್ಲ.
ಅದು ಈ ಥರ ಟೇಸ್ಟು, ಆಥೆಂಟಿಸಿಟಿ ಸಿಗೋದು ತುಂಬ ಕಷ್ಟ.
ಹೃದಯ ಭಾಗದ ಸಂಪಿಗೆ ಥಿಯೇಟರ್ ಎದುರಿರುವ ನ್ಯೂ ಕೃಷ್ಣ ಭವನ ಸಸ್ಯಾಹಾರಿ ಊಟ, ಗ್ರೀನ್ ಮಸಾಲೆ ಇಡ್ಲಿಗಳು, ಮಂಡ್ಯ ಶೈಲಿಯ ರಾಗಿ ದೋಸೆಗಳು ಮತ್ತು ಇನ್ನಿತರ ಸಸ್ಯಾಹಾರಿ ಅಡುಗೆಗಳಿಗೆ ಹೆಸರುವಾಸಿಯಾಗಿದೆ. ಇದೀಗ ರೆಸ್ಟೋರೆಂಟ್ ಮುಂಭಾಗದಲ್ಲಿ ಹೋಟೆಲ್ ಬಂದ್ ಆಗಲಿದೆ ಎಂಬ ಬ್ಯಾನರ್ ಹಾಕಲಾಗಿದೆ. ಇದರಿಂದ ಗ್ರಾಹಕರಿಗೆ ಶಾಕ್ ನೀಡಿದಂತಾಗಿದೆ. ಹಾಗಿದ್ರೆ ಹೋಟೆಲ್ನ ಇಂದಿನ ಚಿತ್ರಣ ಹೇಗಿದೆ ನೋಡೋಣ ಬನ್ನಿ.
Nineteen ಸಿಕ್ಸ್ಟಿನ ನನ್ನ ತಂದೆ ಇಲ್ಲಿ ಅವ್ರು ಕಾಲೇಜ್ ಓದ್ತಾ ಇದ್ರು, ಅವ್ರು ಇಲ್ಲಿ ಬರ್ತಾ ಇದ್ರು ಬ್ರೇಕ್ಫಾಸ್ಟ್ ಅವ್ರು ಹ್ಯಾಂಗ್ ಔಟ್ ಮಾಡೋಕೆ. ನಾನು ಇಲ್ಲಿ eighty five eighty seven college school ಹೋಗ್ತಾ ಇದ್ವಾ, ಇಲ್ಲೂ ಬಂದು ನಾನು ತಿಂತಾ ಇದ್ದೀನಿ. ಮತ್ತು ಇಲ್ಲಿ malleshwaram ಮಂತ್ರಿ ಅಪಾರ್ಟ್ಮೆಂಟ್ ಶಿಫ್ಟ್ ಆಗಿಬಿಟ್ಟು ಇಲ್ಲಿ ಬಂದು ರೆಗ್ಯುಲರ್ಲಿ ಬರ್ತೀನಿ, at least thrice a week. And this used to be my normal.
ಅವರು ಹಾಂ ಬರ್ತಾರೆ ತ್ರೀ ಜನ್ರೇಷನ್ಸ್. ಬಟ್ ಇವಾಗ ಕ್ಲೋಸ್ ಮಾಡಿಬಿಟ್ಟು ಇನ್ನೊಂದು ಜ್ಯುವೆಲ್ರಿ ಅಂಗಡಿ ಅಂದರೆ it is insane and totally you know bad for Bangalore.
ಏನ್ ಸರ್ ನಿಮ್ಮ ಫೇವ್ರೆಟ್ ಫುಡ್?
ಆ dosa, idli, vada, what else? I mean, that's my favourite food. Rava masala dosa is the best in Bangalore.
Okay.
I don't think ನೀವು ಥರ ಮಾಡಿದ್ರೆ ರವಾ ಮಸಾಲೆ ದೋಸೆ ನಾನು ದುಬೈನಲ್ಲೂ ತಿನ್ನಿಲ್ಲ. It's actually beautiful.
ಒಂದು ಕಾಲದಲ್ಲಿ ಈ ರೆಸ್ಟೋರೆಂಟ್ ದಿನಕ್ಕೆ ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಊಟವನ್ನ ನೀಡುತ್ತಿತ್ತು ಎಂದು ಹಿರಿಯರು ಹೇಳ್ತಾರೆ. ಗ್ರಾಹಕರಿಗೇನೆ ಹೋಟೆಲ್ ಮುಚ್ಚುವಿಕೆಯನ್ನ ಅರಗಿಸಿಕೊಳ್ಳಲಾಗ್ತಾ ಇಲ್ಲ. ಇನ್ನು ಇಲ್ಲಿಯೇ ಕೆಲಸ ಮಾಡಿಕೊಂಡಿರುವ ಸಿಬ್ಬಂದಿಗಳ ಮುಂದಿನ ಜೀವನ ಹೇಗೆ ಎಂಬ ಪ್ರಶ್ನೆ ಮೂಡಿದೆ. ಸದ್ಯ ಹೋಟೆಲ್ನಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ವರ್ಷಗಳಿಂದ ಕೆಲಸ ಮಾಡಿ ಹೋಟೆಲ್ ಜೊತೆಗೆ ಅವಿನಾಭಾವ ಸಂಬಂಧ ಹೊಂದಿದ್ದ ಸಿಬ್ಬಂದಿ ಕಣ್ಣೀರು ಹಾಕಿದ್ದು ಮಾತ್ರ ಮನ ಕಲುಕುವಂತಿತ್ತು.
ನಾವು ಇಲ್ಲಿ ಫೋರ್ಟಿ ಟೂ ಇಯರ್ಸಿಂದ ಇದ್ದೇವೆ.
ಹಾ,
ನಮಗೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಈಗ ತುಂಬ ದುಃಖ ಆಗ್ತಾ ಇದೆ ಬಿಟ್ಟು ಹೋಗುವಾಗ. ಅದಕ್ಕಿಂತ ಏನು ಹೇಳೋಕ್ಕಾಗಲ್ಲ.
ಏನ್ ಕೆಲಸ ಮಾಡ್ತೀರಿ ಸರ್ ನೀವು?
ನಾವು ಎಲ್ಲ ಪರ್ಚೇಸಿಂಗು ಎಲ್ಲ ನೋಡ್ಕೊಳ್ಳೋದು, ನೀರು ವಾಟ್ರ್ ಎಲ್ಲ ನೋಡ್ಕೊಳ್ತೇವೆ.
ಯಾಕೆ ಸರ್ ಕಣ್ಣೀರು ಅಷ್ಟೊಂದು ಬಾಂಧವ್ಯ ಇತ್ತಾ?
ಹೌದು, ನಮಗೆ ಚೆನ್ನಾಗಿ ನೋಡ್ಕೊ ತುಂಬ ಕಣ್ಣೀರು ಬರ್ತಾ ಇದೆ. ಫಾರ್ಟಿ ಟೂ ಇಯರ್ಸಿಂದ ಇಲ್ಲಿ ಇದ್ದೇವೆ. ನಮ್ಮ ಮನೆ ಥರ ನೋಡಿಕೊಂಡ್ರು, ನಮ್ಮ ಮಕ್ಕಳಿಗೆಲ್ಲ ಓದಿಸಿದ್ರು. ಈಗ ದುಃಖ ಆಗ್ತಾದೆ.
ಎಲ್ಲಿ ಎಲ್ಲಿ ಉಳ್ಕೊಂಡಿರೋದು ಸರ್ ನೀವು?
ನಾವು ಶ್ರೀರಾಮ್ಪುರದಲ್ಲಿ.
ಶ್ರೀರಾಮ್ಪುರದಿಂದ ಇಲ್ಲಿ ಬಂದು ಕೆಲಸ ಮಾಡ್ತೀರಿ.
ಹೌದು, ಇವತ್ತು ಸಾವಿರದ ಒಂಬೈನೂರ ಎಂಬತ್ತರಿಂದ ಇಲ್ಲಿದ್ದೇವೆ. ಫಾರ್ಟಿ ತ್ರೀ ಇಯರ್ಸ್ ಆಯಿತು.
ಬೇರೆ ಏನಾದ್ರೂ ವ್ಯವಸ್ಥೆ ಮಾಡಿದಾರಾ ಸರ್ ನಿಮ್ಗೆ?
ಮಾಡ್ತೇನೆ ಅಂತ ಹೇಳಿದ್ದಾರೆ, ಮಾಡ್ಬೋದು.
ನಿಮಗೆ ಎಷ್ಟು ವರ್ಷ sir?
Sixty three,
Sixty three. ನೀವು ಇಲ್ಲಿಗೆ ಜಾಯ್ನ್ ಆಗಿದ್ದು ಯಾವ ಇಯರಲ್ಲಿ?
ಸಾವಿರದ ಒಂಬೈನೂರ ಎಂಬತ್ತು.
ಎಂಬತ್ತರಲ್ಲಿ ಜಾಯ್ನ್ ಆಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೂ ನೀವು ಕಾರ್ಯನಿರ್ವಹಿಸ್ತಾ ಇದ್ದೀರಾ.
ಹೌದು.
ಸದ್ಯ ಹೋಟೆಲ್ಗೆ ಮೂರು ತಲೆಮಾರಿನಿಂದ ಜನರು ಆಗಮಿಸ್ತಾ ಇದ್ದಾರೆ. ಅಂದ್ರೆ ನಾನು, ನನ್ನ ತಂದೆ, ಇದೀಗ ನನ್ನ ಮಕ್ಕಳು ಇಲ್ಲಿಗೆ ಭೇಟಿ ಕೊಡುತ್ತಿದ್ದಾರೆ. ಈ ಹೋಟೆಲ್ ಮುಚ್ಚಬಾರದು ಎಂದು ಹಲವರು ಹೇಳಿದ್ರೆ, ಹೋಟೆಲ್ ಮುಚ್ಚಲಾಗುತ್ತೆ ಎಂಬ ವಿಷಯ ಕೇಳಿ ಇಲ್ಲೊಮ್ಮೆ ಬಂದು ಕೊನೆಯದಾಗಿ ಏನಾದ್ರೂ ತಿನ್ಬೇಕು ಅಂತ ಬಂದ್ವಿ ಅಂತ ಹೇಳಿದವರು ಇನ್ನೂ ಹಲವರು.
ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇದೆ ಮೇಡಮ್. ನನಗಂತೂ ಒಂಥರ ಏನೋ ಒಂದು ಕಳ್ಕೊಂಡ್ಬಿಡ್ತಾ ಇದ್ದೀನಿ ಅನ್ನೋ ಥರ ಫೀಲಿಂಗ್ ಆಗ್ತಾ ಇದೆ. ಅದಕ್ಕೆ ಎಲ್ಲ ಫ್ರೆಂಡ್ಸ್ ಡಿಸೈಡ್ ಮಾಡಿದ್ವಿ, ಬಿಫೋರ್ ಕ್ಲೋಸಿಂಗ್ ಬರಬೇಕು ಒಂದ್ಸಲ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಅಂತ. ಅದಕ್ಕೆ ಎಲ್ಲರೂ ಬಂದ್ವಿ. ಪಾರ್ಸಲ್ ಕೂಡ ಎತ್ಕೊಂಡು ಹೋಗ್ತಾ ಇದ್ದೀನಿ ನಾನು, ಯಾಕಂದರೆ ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ತುಂಬ ಫೇವ್ರೇಟ್ ಹೋಟೆಲ್ ಇದು. ಏನು ಕ್ಲೋಸ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, but will really miss New Krishna Bhavan a lot.
ವಿಶೇಷ ಅಂದ್ರೆ ಹೆಣ್ಣೂರಿನಿಂದ ಬಂದ ಜೋಡಿಯೊಂದು ಇಪ್ಪತ್ತೈದು ವರ್ಷಗಳ ಹಿಂದೆ ಇದೇ ಹೋಟೆಲ್ನಲ್ಲಿ ನಮ್ಮ ರಿಸೆಪ್ಷನ್ ಕೂಡ ನಡೆದಿತ್ತು ಅಂತ ಹೇಳಿದ್ದು. ಇನ್ನು ಹೋಟೆಲ್ ಮುಚ್ಚುವ ವಿಚಾರವಾಗಿ ಅಲ್ಲಿನ ಮ್ಯಾನೇಜರ್ ಹೇಳಿದ್ದು ಹೀಗೆ.
ಇವಾಗ ಎಷ್ಟು ವರ್ಕರ್ಸ್ ಇದ್ದಾರೆ ಇಲ್ಲಿ?
ನಮ್ದು ಎಪ್ಪತ್ತು ವರ್ಕರ್ ಇದ್ದಾರೆ, ಸೆವೆಂಟಿ ಇದ್ದಾರೆ.
ಎಷ್ಟು ಸರ್? ಸೆವೆಂಟಿ ವರ್ಕರ್ಸ್ ಇದ್ದಾರಾ? ಅವ್ರಿಗೆಲ್ಲ ಏನು ಸರ್ ಈಗ ಸಡನ್ ಆಗಿ?
ಅವರಿಗೆಲ್ಲ ಬಂದುಬಿಟ್ಟು ಎಲ್ಲ ಅವರು ಏನು ಮಾಡಬೇಕಂತ ಇದ್ದಾರೆ ಎಲ್ಲ ಮಾಡ್ತಾ ಇದ್ದಾರೆ. ಅದ್ರ ಪ್ರಕಾರ ಬಂದುಬಿಟ್ಟು ನಾವು ಅವರಿಗೆ ಬೇರೆ ಕಡೆ ಎಲ್ಲ ಅಡ್ಜಸ್ಟ್ ಮಾಡೋಕೆ ನೋಡ್ತಾ ಇದ್ದೀವಿ.
ಹಾ. ಓಕೆ, ಬೇರೆ ಕಡೆ ಅಂದ್ರೆ ಇವ್ರದ್ದೇ ಏನಾದ್ರು ಬ್ರಾಂಚ್ ಓಪನ್ ಆಗ?
ಬ್ರಾಂಚ್ ಅಂತಲ್ಲ, ಬಟ್ ಎಲ್ಲ ಕೆಲಸ ಕಾರ್ಯ ಎಲ್ಲ ಮಾಡ್ಬೇಕು, ಮಾಡ್ತೀವಿ.
ಓಕೆ, ಇಲ್ಲಿ ಹೋಟೆಲ್ ಬದಲು ಏನ್ ಏನ್ ಮಾಡ್ಲಿಕ್ಕಿದ್ದಾರೆ?
ಇದು ಆ್ಯಕ್ಚುಲಿ ಕೊಡ್ತಾ ಇರೋದು ಯಾರಿಗೆ, ಅವ್ರು ಏನು ಮಾಡ್ತಾರೆ ಅವ್ರಿಗೆ ಗೊತ್ತಿಲ್ಲ.
ಓಕೆ, ನೀವೇನು ಹೇಳಕ್ಕಾಗಲ್ಲ.
ಒಟ್ಟಾರೆಯಾಗಿ ಭೀಮಾ ಜುವೆಲರ್ಸ್ಗೆ ಆಸ್ತಿಯನ್ನ ಮಾರಾಟ ಮಾಡಲಾಗಿದೆ. ಶೀಘ್ರದಲ್ಲೇ ಅದು ಈಗಿರೋದಕ್ಕಿಂತ ಸಂಪೂರ್ಣ ಹೊಸದಾಗಿ ಬರಲಿದೆ ಎಂದು ಮಾಲೀಕರ ಆಪ್ತ ಮೂಲಗಳು ತಿಳಿಸಿದ್ದು, ಸದ್ಯ ಈ ಹೋಟೆಲ್ ಹೀಗೆ ಇರಬೇಕು, ಇದನ್ನ ಮಾರಾಟ ಮಾಡಬೇಡಿ ಎಂದು ಸಾರ್ವಜನಿಕರು ಅಭಿಪ್ರಾಯ ಹೆಚ್ಚಿನ ಸಂಖ್ಯೆಯಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ.